ರಾಯಚೂರಿನಲ್ಲಿ ಚಿನ್ನಾಭರಣ ದರೋಡೆ ಕೇಸ್ಗೆ ಸಂಬಂಧಪಟ್ಟಂತೆ ಈಗ ಈ ಪ್ರಕರಣಕ್ಕೆ ಟ್ವಿಸ್ಟ್ ಸಿಗ್ತಾ ಇದೆ. ಸ್ನೇಹಿತೆ ಸಾಲವನ್ನು ತೀರಿಸಲು ತನ್ನದೇ ಒಡವೆಯನ್ನ ಕೊಟ್ಟು ದರೋಡೆ ಮಾಡಲು ಡ್ರಾಮಾ ಮಾಡಿದ್ರ ಅನ್ನುವಂಥ ಪ್ರಶ್ನೆಗಳು. ರಾಜೇಶ್ವರಿ ಹಾಗೂ ರೇಣುಕಾ ಅನ್ನುವಂಥ ಸ್ನೇಹಿತೆಯರಿಂದ ಈ ರೀತಿಯ ಒಂದು ಹೈಡ್ರಾಮಾ ಅಂತ ಹೇಳಲಾಗ್ತಾ ಇದೆ. ತನಿಖೆಯಿಂದ ಗೊತ್ತಾಗ್ತಾ ಇದೆ. ಪೊಲೀಸರ ತನಿಖೆಯಲ್ಲಿ ದೂರುದಾರ ಮಹಿಳೆಯರ ಕರಾಮತ್ತನ್ನು ಬಯಲು ಮಾಡಿರುವಂಥದ್ದು. ಅಂದರೆ ರಾಯಚೂರಿನಲ್ಲಿ ಏನು ಆಯ್ತಲ್ಲ ನಿನ್ನೆ ಘಟನೆ, ಚಿನ್ನಾಭರಣ ದರೋಡೆ ಮಾಡಿರುವಂಥ ಪ್ರಕರಣ, ದೇವಸ್ಥಾನಕ್ಕೆ ಹೋಗುವಂಥ ಸಂದರ್ಭದಲ್ಲಿ ಆ ವಿಜುವಲ್ಸನ್ನು ಕೂಡ ನೀವು ಗಮನಿಸ್ತಾ ಇದ್ರಿ. ಇದ್ದಕ್ಕಿದ್ದಾಗೆ ಯಾರೋ ಅಪರಿಚಿತರು ಬಂದು ಚಿನ್ನವನ್ನು ಕದ್ದು ಪರಾರಿಯಾಗಿದ್ದರು. ಆ ಸ್ನೇಹಿತೆಯ ಸಾಲವನ್ನು ತೀರಿಸಲು ತನ್ನದೇ ಒಡವೆಯನ್ನು ಕೊಟ್ಟು ದರೋಡೆ ಮಾಡೋದಕ್ಕೆ ಈ ರೀತಿಯ ಡ್ರಾಮಾ ಮಾಡಿದ್ರಾ ಅಂಥೇಳಿ, ಸಾಲ ಕೊಡೋಕ್ಕಾಗದೆ ಈ ರೀತಿಯ ಪ್ಲಾನಿಂಗಾ ಅಂಥೇಳಿ ಈಗ ತನಿಖೆಯಿಂದ ಗೊತ್ತಾಗ್ತಾ ಇರುವಂಥದ್ದು. ಪೊಲೀಸರ ತನಿಖೆಯಲ್ಲಿ ದೂರುದಾರ ಮಹಿಳೆಯರ ಕರಾಮತ್ತು ಬಯಲಾಗ್ತಾ ಇರುವಂಥದ್ದು. ಪ್ಲಾನಿಂಗ್ ನೋಡಿ, ಸಾಲ ಕೊಡೋಕ್ಕಾಗತ್ತೆ ಅಂಥೇಳಿ ನನ್ನ ಹತ್ರ ಏನೂ ಇಲ್ಲ ಅನ್ನೋ ನೆಪವನ್ನು ಕಟ್ಟಬೇಕಲ್ವ, ಹಾಗಾಗಿ ಈ ರೀತಿಯ ಪ್ಲಾನಿಂಗ್ ಇದು. ಸೊ ರಾಯಚೂರು ತಾಲೂಕಿನ ಮನ್ಸಲಾಪುರ ಗ್ರಾಮದ ಹೂವಿನ ತೋಟದ ಆಂಜನೇಯ ದೇವಸ್ಥಾನದ ಬಳಿ ನಿನ್ನೆ ಆಗಿರುವಂಥ ಘಟನೆ ಅದು. ರಾಜೇಶ್ವರಿ ಹಾಗೂ ರೇಣುಕಾ ಅನ್ನುವಂಥ ಸ್ನೇಹಿತೆಯರಿಂದ ನಡೆದಿರುವಂಥ ಹೈಡ್ರಾಮಾ. ರಾಜೇಶ್ವರಿ ಪತಿಯಿಂದ 10 ಲಕ್ಷ ಸಾಲವನ್ನು ರೇಣುಕಾ ಅವರು ಪಡೆದಿರ್ತಾರೆ. ಪ್ರತಿ ತಿಂಗಳು ಬಡ್ಡಿ ರೂಪದಲ್ಲಿ 20,000 ರೂಪಾಯಿಯನ್ನು ರೇಣುಕಾ ಅವರು ನೀಡಬೇಕಾಗಿತ್ತು. ಹೀಗಾಗಿ ಬಡ್ಡಿ ಕೊಡಲಾಗದೆ ಮನೆ ಮಾರಿ ಸಾಲವನ್ನು ತೀರಿಸುವುದಾಗಿ ರೇಣುಕಾ ಅವರು ಹೇಳಿರ್ತಾರಂತೆ. ಆಗ ಸ್ನೇಹಿತೆಯ ಕಷ್ಟಕ್ಕೆ ಸ್ಪಂದಿಸಿ ದರೋಡೆ ಕಥೆಯನ್ನು ಇವರು ಈ ರೀತಿಯಾಗಿ ಪ್ಲಾನಿಂಗನ್ನು ಮಾಡಿದ್ದಾರೆ. 100 ಗ್ರಾಂ ಚಿನ್ನಾಭರಣವನ್ನು ರೇಣುಕಾ ಮಗ ಜನಾರ್ದನಿಗೆ ಕೊಟ್ಟು ಕಳುಹಿಸಿರುವಂಥದ್ದು ರಾಜೇಶ್ವರಿ. ಆ ಬಳಿಕ ದರೋಡೆ ಆಗಿದೆ ಅಂಥೇಳಿ ಈ ರೀತಿಯ ಪ್ಲಾನಿಂಗ್ ಮಾಡಿಕೊಳ್ಳಲಾಗಿದೆ. ಸೊ ದೂರನ್ನು ಕೊಟ್ಟಿರುವಂಥದ್ದು ರಾಜೇಶ್ವರಿ ರೇಣುಕಾ. ತನಿಖೆ ಬಳಿಕ ರಾಜೇಶ್ವರಿ ರೇಣುಕಾ ಆಕೆ ಮಗ ಜನಾರ್ದನ ಹೇಳಿಕೆಯನ್ನು ಖಾಕಿ ಪಡೆ ಅಂದರೆ ಪೊಲೀಸ್ನವರು ಪಡೀತಾರೆ. ಆ ಖುದ್ದು ಆ ಘಟನಾ ಸ್ಥಳಕ್ಕೆ ಪರಿಶೀಲನೆ ನಡೆಸಿರುವಂಥ ಸಂದರ್ಭದಲ್ಲಿ ಈ ರೀತಿಯ ಪ್ರಕರಣ ಬೆಳಕಿಗೆ ಬಂದಿರುವಂಥದ್ದು. ಯಾವ ರೀತಿಯಾಗಿ ಸಿನಿಮಾ ನಟರಿಗಿಂತ ಮೀರಿಸುವಂಥ ಡ್ರಾಮಾಗಳು ಇವೆಲ್ಲ.
ಆಟೋದಿಂದ ಯಾವುದು ಬೈಕ್ ಫಾಲೋ ಆದಂಗಿಲ್ಲ ಸರ್ ಯಾವುದು.
ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಅನಿಲ್ ಕುಮಾರ್, ಫೋನ್ ಸಂಪರ್ಕದಲ್ಲಿದ್ದಾರೆ. ಅನಿಲ್ ಕುಮಾರ್, ತಮ್ಮ ಸಾಲವನ್ನು ತೀರಿಸೋದಕ್ಕೆ ಈ ರೀತಿಯ ಪ್ಲಾನ್ ಮಾಡಬೇಕಿತ್ತ?
ಎಂ ಕುಮಾರ್, ನಿಜವಾಗ್ಲೂ ಏನೋ ಇದು ಒಂದು ತರ ಸಿನಿಮಾ ಸ್ಟೈಲ್ ಅಲ್ಲಿ ನಡೆದಿರುವಂತ ಘಟನೆ ಆಗಿರುವಂತದ್ದು. ಯಾಕಂತಂದ್ರೆ ಮೊನ್ನೆ ಅಷ್ಟೇ ನಾವು ವರದಿ ಕೂಡ ಮಾಡಿರುವಂತದ್ದು. ಅವರು ಹೇಳ್ತಾ ಇರುವಂತ ಪ್ರಕಾರ ಏನೋ ಹುಣ್ಣಿಮೆ ದಿನ ನಾವು ದೇವಸ್ಥಾನಕ್ಕೆ ಹೋಗಿದ್ವಿ. ಒಂದೇ ಏರಿಯಾದಲ್ಲಿ ರಾಯಚೂರು ನಗರದ ನಿವಾಸಿಗಳಾದಂತ ರಾಜೇಶ್ವರಿ ಮತ್ತು ರೇಣುಕಾ ಅವರು ಇಬ್ಬರು ಸ್ನೇಹಿತರಾಗಿ ಕೂಡ ಇರುವಂತದ್ದು, ಅದೇ ಏರಿಯಾದಲ್ಲಿ ಕೂಡ ಮನೆ ಇರುವಂತದ್ದು. ಆದ್ರೆ ಏನೋ ರಾಜೇಶ್ವರಿ ಅವರ ಒಂದು ಪತಿಯಲ್ಲಿ ಒಂದು ರೇಣುಕಮ್ಮ ಎನ್ನುವರು 10 ಲಕ್ಷ ಕೂಡ ಸಾಲ ಮಾಡಿರುವಂತದ್ದು ಈ ತನಿಖೆಯಲ್ಲಿ ಬೆಳಕಿಗೆ ಬಂದಿರುವಂತದ್ದು. 10 ಲಕ್ಷ ಸಾಲ ತೀರ್ಸಕ್ಕಾಗ್ದೇನೆ, ಯಾಕಂದ್ರೆ ತಿಂಗಳ ತಿಂಗಳ 20,000 ರೂಪಾಯಿ ಕೂಡ ಬಡ್ಡಿ ದರದಲ್ಲಿ ಅವರು ಆ ರಾಜೇಶ್ವರಿ ಅವರ ಪತಿಗೆ ನೀಡ್ತಾ ಇದ್ರು.
ಅಂತ ಸಂದರ್ಭದಲ್ಲಿ ಇವರು ಏನು ನನಗೆ ಸಾಲ ಕಟ್ಟಲು ಆಗುದಿಲ್ಲ, ಇದರಿಂದ ಮನೆಯನ್ನು ಮಾರ್ಕೊಂಡು ನಾನು ಬೇರೆ ಊರಿಗೆ ಹೋಗುವಂತ ಪರಿಸ್ಥಿತಿ ಎದುರಾಗಿದೆ, ನಾನು ಮನೆ ಮಾರ್ತೀನಿ ಅಂತ ಹೇಳಿ ಹೇಳಿರುವಂತದ್ದು. ಆದ್ರೆ ರಾಜೇಶ್ವರಿ ಸ್ನೇಹಿತನನ್ನು ಬಿಟ್ಕೊಡಕ್ಕಾಗದೇನೆ ಅವರು ಪ್ಲಾನ್ ಕೂಡ ಮಾಡ್ಕೊಂಡಿರ್ತಾರೆ. ಇಲ್ಲಿ ನೇರವಾಗಿ ಏನು ದೇವಸ್ಥಾನಕ್ಕೆ ಹೋದಂತ ಸಂದರ್ಭದಲ್ಲಿ ರೇಣುಕಾ ಎನ್ನುವಂತ ಅವರ ಮಗ ಆದಂತ ಜನಾರ್ದನ್ ಅವರನ್ನು ಕೂಡ ಅವರು ನಾಲ್ಕೈದು ಸಾರಿ ಫೋನ್ ಮಾಡ್ಕೊಂಡು ಕರೆಸ್ಕೊಂಡು ಅವರು ಏನು ಬಯಲ್ ದೇಶಕ್ಕೆ ಹೋದಂತ ಸಂದರ್ಭದಲ್ಲಿ ಅವರು ಬಂದು ಅಲ್ಲಿ ಎಲ್ಲಾ ಚಿನ್ನಾಭರಣವನ್ನು ಕೂಡ ಬಿಚ್ಚಿರ್ತಾರೆ. ಸ್ನೇಹಿತನನ್ನು ಉಳಿಸ್ಕೊಳ್ಳೋಕೆ ಸಾಕಷ್ಟು ಪ್ರಯತ್ನ ಮಾಡಿ ಆ ಚಿನ್ನ ಕೂಡ ಮನೆಯವರಿಗೆ ಗೊತ್ತಾಗದಂತೆ ಕಳುವಾಗಿದೆ ಅಂತೇಳಿ ಏನು ರಾಯಚೂರು ನಗರದ ರಾಯಚೂರು ಗ್ರಾಮೀಣ police ಠಾಣೆಯಲ್ಲಿ ಕೂಡ ಪ್ರಕರಣ ದಾಖಲಿಸಿರುವಂತದ್ದು. ಎಲ್ಲಾ ಆಯಾಮದಲ್ಲಿ ಕೂಡ ಪೊಲೀಸರು ತನಿಖೆ ನಡೆದಂತಹ ಸಂದರ್ಭದಲ್ಲಿ ಇದು ಏನು ಈ ಪ್ರಕರಣ ಬೆಳಕಿಗೆ ಬಂದಿರುವಂತದ್ದು. ನೇರವಾಗಿ ಅವರೇ ಪ್ಲಾನ್ ಮಾಡ್ಕೊಂಡು ಮಗನಿಗೆ ಒಂದು ಆ ಚಿನ್ನಾಭರಣವನ್ನು ಬಿಚ್ಚಿಕೊಟ್ಟು 11 ತೊಲೆ ಕಳುವಾಗಿದೆ ಅಂತ ಹೇಳಿದ್ದೇನೋ ಒಂದು ಡ್ರಾಮಾ ಕೂಡ ಆಡಿರುವಂತದ್ದು ಇದು ತನಿಖೆಯಲ್ಲಿ ಸಂಪೂರ್ಣವಾಗಿ ಬೆಳಕಿಗೆ ಬಂದಿದ್ದು. ಏನು ಸ್ಥಳಕ್ಕೆ ಕೂಡ SP ಅವರು ವಿಸಿಟ್ ಮಾಡಿದಂತಹ ಸಂದರ್ಭದಲ್ಲಿ ಎಲ್ಲಾ ರೀತಿಯಾದಂತ ಅವರನ್ನು ಅಲ್ಲಿ ತನಿಖೆ ಕೂಡ ಮಾಡಿರುವಂತದ್ದು. ಇನ್ನು ಏನು ಗ್ರಾಮೀಣ ಪೊಲೀಸರು ಕೂಡ 2-3 ದಿನದಿಂದ ಫೋನ್ ಟ್ರ್ಯಾಕ್ ಮಾಡ್ಕೊಂಡು ಎಲ್ಲ ಚೆಕ್ ಮಾಡಿದಂತ ಸಂದರ್ಭದಲ್ಲಿ ಈ ಪ್ರಕರಣ ಬೆಳಕಿಗೆ ಬಂದಿದೆ. ಮತ್ತೆ ರಿಕವರಿ ಕೂಡ ಮಾಡಿ ಆ ರಾಜೇಶ್ವರಿ ಅನ್ನೋ ಪತಿಗೆ ಕೂಡ ಎಲ್ಲವನ್ನು ಆ ಚಿನ್ನವನ್ನು ಕೂಡ ವಾಪಸ್ ಕೊಟ್ಟಿರುವಂತದ್ದು. Hemakumar.
Okay okay, thank you Anil ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಆಟೋದಿಂದ ಯಾವುದು ಬೈಕ್ ಫಾಲೋ ಆದಂಗಿಲ್ಲ ಸರ್ ಯಾವುದು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.